ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ, ಜೈ ಬೋಲೋ ಸೋನಿಯಾ ಗಾಂಧಿ ಕೋ, ಜೈ ಬೋಲೋ ಮಲ್ಲಿಕಾರ್ಜುನ್ ಖರ್ಗೆ ಜಿ ಕೋ, ಜೈ ಬೋಲೋ DK Shivakumar ಕೋ, ಜೈ ಬೋಲೋ ಸಿದ್ದರಾಮಯ್ಯ ಕೋ, ಜೈ ಬೋಲೋ KV ಹೇಳಿ ಗೌತಮ್ ಕೋ. ಬಂಧುಗಳೇ, ಬಹಳ ಸಮಯ ಆಗಿದೆ. ಈ ದಿನ ನಾವು ನೀವೆಲ್ಲ ಕೂಡ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ KV Gautam ಅವರ ಪರವಾಗಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ನಾವೆಲ್ಲ ಕೂಡ ಇವತ್ತು ಕಳೆದ 5 ವರ್ಷಗಳಲ್ಲಿ ಒಬ್ಬ ಅನಾಮಧೇಯ ಅಭ್ಯರ್ಥಿಗೆ ಈ ಭಾಗದಲ್ಲಿ ಗೆಲ್ಲಿಸಿ ನಾವು ನೀವೆಲ್ಲ ಕೂಡ ಬಹಳ ಕಷ್ಟವನ್ನು ಪಟ್ಟಿದ್ದೇವೆ. ಇವತ್ತು ಈ ಒಂದು ಭಾಗದಲ್ಲಿ ಕೋಮುದಳ್ಳುರಿಯನ್ನು ಬಿತ್ತಿ ಇಡೀ ಸಮಾಜಗಳ ಮಧ್ಯದಲ್ಲಿ ಅನೇಕ ಕೆಟ್ಟ ಭಾವನೆಗಳನ್ನು ಬಿತ್ತದ ವ್ಯಕ್ತಿ ಇವತ್ತು ಈ ಒಂದು ಭಾಗದಲ್ಲಿ MP ಆಗಿದ್ದು. ಬಂಧುಗಳೇ, ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಉತ್ತಮ ಅಭ್ಯರ್ಥಿಯಾಗಿರ್ತಕ್ಕಂಥ ವಿದ್ಯಾವಂತ ಸಂಸ್ಕೃತಿ ಇರ್ತಕ್ಕಂಥ ವ್ಯಕ್ತಿಯನ್ನ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ DK Shivakumar G ಅವರು, ಸಿದ್ದರಾಮಣ್ಣವರು ಇವತ್ತು ನಮ್ಮ ಅಭ್ಯರ್ಥಿಯನ್ನೇ ಕೊಟ್ಟಿದ್ದಾರೆ. ಇವತ್ತು ನಾವು ಅಭ್ಯರ್ಥಿ ಬಗ್ಗೆ ಬಹಳ ಜನ ಮಾತಾಡ್ತಾರೆ. ನಾನು ಇವತ್ತು ಹೇಳ್ತೀನಿ, ಈ ಅಭ್ಯರ್ಥಿ ವಿಚಾರದಲ್ಲಿ ಇವತ್ತೇನು JDS ಅಭ್ಯರ್ಥಿ ಇದ್ದಾರೆ, ಬಹುಶಃ ಇವರೇ ಲೋಕಲ್ನವರ JDS ಅಭ್ಯರ್ಥಿ ಈ ಮಲ್ಲೇಶ್ ಬಾಬು ಒಬ್ಬ IAS officer ಮಗ, ಒಬ್ಬ IAS officer ಸನ್ಮಾನ್ಯ ಸಿ ಮುನಿಸ್ವಾಮಿ ಅವರು ಒಬ್ಬ IAS officer ಆಗಿ ಮೈಸೂರು ಲ್ಯಾಂಪ್ನ MD ಆಗಿದ್ದಾಗ ಮೈಸೂರಿನಲ್ಲಿ ಹುಟ್ಟತಕ್ಕಂಥವರು ಈ ಮಲ್ಲೇಶ್ ಬಾಬುರವರು. ಅದಾದ ಮೇಲೆ ವಿದ್ಯಾಭ್ಯಾಸ ಮಾಡಿದ್ದು ಊಟಿಯಲ್ಲಿ, ವಾಸ ಇರ್ತಕ್ಕಂಥದ್ದು ಬೆಂಗಳೂರಲ್ಲಿ. ಅವ್ರು ಯಾವ ಊರಿನವರು ಅಲ್ವಾ? ಇಂದ ಮಲ್ಲೇಶ್ ಬಾಬು ಹೇಳ್ತಾನೆ, ಇವತ್ತು ನಮ್ಮ ಅಭ್ಯರ್ಥಿ ಬಗ್ಗೆ ಮಾತಾಡ್ತಾನೆ ಮಲ್ಲೇಶ್ ಬಾಬುರವರು. ಅಷ್ಟೇ ಅಲ್ಲ ಬಂಧುಗಳೇ, ನಿಮ್ಮಲ್ಲಿ ಮನವಿ ಮಾಡ್ತೇನೆ, ಈ ಮಲ್ಲೇಶ್ ಬಾಬು ಅವರನ್ನ ನಾನು 2 ಬಾರಿ ಸೋಲಿಸಿದ್ದೇನೆ. ನೀವು ಈ ಹಣವಂತನ್ನ, ಸಿರಿವಂತನ್ನ, ದುಡ್ಡಿರ್ತಕ್ಕಂಥ ಮಲ್ಲೇಶ್ ಬಾಬುವನ್ನ 3ನೇ ಬಾರಿ ನೀವು ಸೋಲಿಸಲೇಬೇಕು ಅಂತ ನಾನು ಮನವಿ ಮಾಡ್ತೇನೆ. ಒಂದು ಯೋಚನೆ ಮಾಡಿ, ನೀವು ಒಬ್ಬ ವಿದ್ಯಾವಂತ, ಬಡವ ರೈತರ ಬಗ್ಗೆ ಬಂದು ಅನೇಕ ಸಾರ್ವಜನಿಕರ ಬಗ್ಗೆ, ಎಲ್ಲಾ ಜಾತಿಗಳ ಬಗ್ಗೆ ಗೌರವ ಇರ್ತಕ್ಕಂಥ ಮಲ್ಲೇಶ್ ಬಾಬು ನಮ್ಮ ದೇವಿ ಗೌತಮ್ ಅವ್ರು ಬೇಕು. ಹಣದರ್ಪದಿಂದ ಮೆರೀತಕ್ಕಂಥ ಸಾಹುಕಾರ ಮನೆ ಹುಟ್ಟಿರ್ತಕ್ಕಂಥ ಮಲ್ಲೇಶ್ ಬಾಬು ಬೇಕು? ನೀವೇ ಯೋಚನೆ ಮಾಡಿ. ಗೌತಮ್ ಬೇಕಲ್ವಾ? ಗೌತಮ್ ಬೇಕಂದ್ರೆ ನಾವು ಇದೇ ತಿಂಗಳು ಬರ್ತಕ್ಕಂಥ 26 ಚುನಾವಣೆಯಲ್ಲಿ ನಾವು ನೀವೆಲ್ಲ ಕೂಡ ಪ್ರತಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈ ಒಂದು ಭಾಗದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಗೆಲ್ಲಿಸಲೇಬೇಕು, ಕಾಂಗ್ರೆಸ್ ಎಂಪಿಯನ್ನ ಮಾಡಲೇಬೇಕು ಅಂತೇಳಿ ನಾವು ನೀವೆಲ್ಲ ಪಣ ತೊಡಬೇಕಾಗ್ತದೆ ಬಂಧುಗಳೇ. ನಮ್ಮ ಸರ್ಕಾರ ಇವತ್ತು ಸಿದ್ದರಾಮಣ್ಣ ಮತ್ತು DK Shivakumar ಅವರ ಮುಖಂಡತ್ವದಲ್ಲಿ ಅನೇಕ ಯೋಜನೆಗಳನ್ನು ಕೊಟ್ಟಿದೆ. ಅಭಿವೃದ್ಧಿ ಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ, ಬಡವರ ಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ರೈತರ PLD ಬ್ಯಾಂಕಲ್ಲಿ, DCC ಬ್ಯಾಂಕಲ್ಲಿ, ಸೊಸೈಟಿಯಲ್ಲಿ ಮಾಡತಕ್ಕಂಥ ಸಾಲದ ಬಡ್ಡಿಯನ್ನು ನಮ್ಮ ಸರ್ಕಾರ ಇವತ್ತು ವಜಾ ಮಾಡಿದೆ. ಅನೇಕ ರೈತರಿಗೆ, ಬಡವರಿಗೆ ಇವತ್ತು ಪ್ರತಿ ತಿಂಗಳು ಕೂಡ ಪ್ರತಿಯೊಬ್ಬ ಹೆಣ್ಣು ಮಗಳ ಅಕೌಂಟ್ಗೆ ಹಣ ಹೋಗತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿದೆ. ಬಹುಶಃ ಭಾರತ ದೇಶದಲ್ಲಿ ಬಡವರ ಪರವಾಗಿ ಯಾವುದಾದ್ರೂ ಕೂಡ ಘೋಷಣೆಗಳನ್ನು ಮಾಡಿ ಜಾರಿ ಮಾಡಿದೆ ಅಂದ್ರೆ ಅದು ಕರ್ನಾಟಕ ರಾಜ್ಯ ಸರ್ಕಾರ ಮಾತ್ರ ಬಂಧುಗಳೇ. ಆದ್ದರಿಂದ ತಾವು ದಯಮಾಡಿ ನಾವೆಲ್ಲ ಕೂಡ ಎಲ್ಲ ಶಾಸಕರು, ಭಾರತದ ಅಭ್ಯರ್ಥಿಗಳು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಾವು ಪ್ರತಿ ಗ್ರಾಮ, ಪ್ರತಿ ಪಂಚಾಯಿತಿ ಪ್ರವಾಸ ಮಾಡ್ತೇವೆ. ಪ್ರವಾಸ ಮಾಡಿ ಸರ್ಕಾರದ ಗ್ಯಾರಂಟಿಗಳನ್ನ, ಜನಪರ ಕಾರ್ಯಕ್ರಮಗಳನ್ನ ಜನರ ಮುಂದೆ ಇಟ್ಟು ಆ ಮೂಲಕ KV Gautam ಅವರಿಗೆ ಹೆಚ್ಚಿನ ಮತಗಳನ್ನು ಕೊಟ್ಟು ಮತ್ತೆ ಕಾಂಗ್ರೆಸ್ ಅನ್ನ ಈ ಭಾಗದಲ್ಲಿ ಸ್ಥಾಪನೆ ಮಾಡ್ತೇವೆ. ಆದ್ದರಿಂದ ನಿಮ್ಮ ಸಹಕಾರ ಬಹಳ ಅಗತ್ಯ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಬಹಳ ಅಗತ್ಯ ಬಂಧುಗಳೇ. ದಯಮಾಡಿ ತಾವೆಲ್ಲ ಕೂಡ ಈ ಬಾರಿ ಎಲ್ಲ ಸಮುದಾಯಗಳು, ಕಾಂಗ್ರೆಸ್ ಪಕ್ಷಕ್ಕೆ ಒಂದೇ ಜಾತಿ ಇಲ್ಲ, ಕಾಂಗ್ರೆಸ್ ಪಕ್ಷ ಕೋಮುವಾದಿ ಪಕ್ಷ ಅಲ್ಲ, ಸರ್ವರನ್ನು ಕೂಡ ಸರ್ವ ಜನಾಂಗವನ್ನ ಸಮನಾಗಿ ಕಾಡ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಸರ್ವರ ಏಳಿಗೆಗಾಗಿ, ಎಲ್ಲರ ಒಳಿತಿಗಾಗಿ ತಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ KV Gautam ಅವರನ್ನ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿ, ಇವತ್ತು ಬಹಳ ಜನ ಹೇಳ್ತಾ ಇದ್ದಾರೆ, ನಾವೆಲ್ಲ ಕೂಡ ಈ ಭಾಗದಲ್ಲಿ ಅನೇಕರು ಕೂಡ ಸೃಷ್ಟಿ ಮಾಡ್ತಾ ಇದ್ದಾರೆ ಟಚಬಲ್ ಅನ್ಟಚಬಲ್ ಅಂತ. ನಿಜ, ಇವತ್ತು ನಾವು ಅನ್ಟಚಬಲ್ ಅವರು, ಅನ್ಟಚಬಲ್ ಅವರಿಂದ ಯಾರಿಗೇನು ಕೆಟ್ಟಾಗಿಲ್ಲ. KH Muniyappa ಅವರು 7 ಬಾರಿ ಇದ್ರು, ಯಾರಿಗೂ ತೊಂದರೆ ಮಾಡಲಿಲ್ಲ.
ನಾನು 3 ಬಾರಿ ಶಾಸಕನಾಗಿದ್ದೇನೆ, ಯಾವ ಸಮುದಾಯಕ್ಕೂ ಅನ್ಯಾಯ ಆಗಿಲ್ಲ. ಆದ್ರೆ ನಾವೆಲ್ಲ ಕೂಡ ಒತ್ತಾಯ ಮಾಡಿದ್ವಿ, ಬಲಗೈ ಸಮುದಾಯ ಹೆಚ್ಚಿಗೆ ಮತ ಒಂದು ನಮಗೆ ಟಿಕೆಟ್ ಕೊಡಬೇಕು ಅಂತ. ಬಟ್ ರಾಜಕೀಯ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಒಂದು ವ್ಯತ್ಯಾಸಗಳಲ್ಲಿ ಇವತ್ತು ನಮಗೆ ಅಭ್ಯರ್ಥಿಯನ್ನು ಮಾಡಿದ್ದಾರೆ. ಈ ಅಭ್ಯರ್ಥಿಯನ್ನ ನಾವೆಲ್ಲ ಒಪ್ಪಿದ್ದೇವೆ. KH Muniyappa ಅವರಾಗ್ಲಿ, ಸಚಿವರಾಗ್ಲಿ, ನಾವೆಲ್ಲ ಕೂಡ ಒಪ್ಪಿದ್ದೇವೆ. ನಾನು ಒಂದು ಮಾತನ್ನು ಹೇಳ್ತೇನೆ, ಎಲ್ಲ ಬಲಗೈ ಸಮುದಾಯದವರೇ, ದಯಮಾಡಿ ನಾವಿವತ್ತು ಒಬ್ಬ ಅಸ್ಪೃಶ್ಯ, ನಮಗೆ ಎಡ ಬಲ ಭೇದ ಭಾವ ಇಲ್ಲ, ಎಡ ಬಲ ನಾವೆಲ್ಲ ಕೂಡ ಒಂದೇ. ಹಂಗಾಗಿ ಇವತ್ತು ನಾವು ಎಡ ಇಬ್ಬರು ಸೇರಿ ಹೆಚ್ಚಿನ ಬಹುಸಂಖ್ಯಾತರಾಗಿರ್ತಕ್ಕಂಥ ಬಲಗೈ ಸಮುದಾಯ ಒಬ್ಬ ಅಸ್ಪೃಶ್ಯನನ್ನ, ಒಬ್ಬ ಸಹೋದರನನ್ನ ತಾವೆಲ್ಲ ಕೂಡ ಸಹಕಾರ ಕೊಟ್ಟು ಈ ಭಾಗದಲ್ಲಿ ಎಲ್ಲ ಸಮುದಾಯಗಳು ಒಟ್ಟಿಗೆ ಸೇರಿ ಅವರನ್ನು ಗೆಲ್ಲಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.